ಮಕರಂದ ಕೊಡುತ್ತೆ ಬಾಕಿ ಅವರು ಹೋದರೆ ತನ್ನ ಪಕಡೆಗಳನ್ನ ಮುಚ್ಚಿಕೊಂಡು ಬಿಡುತ್ತೆ ಆ ತರದ ಹೂವಿನ ಹೆಸರು ರಚಿತಾರಾಮ್ ಅದು ಒಂದು ನ್ಯಾಷನಲ್ ನ್ಯಾಷನಲ್ ಫ್ಲವರ್ ಅದನ್ನ ಸೆಲ್ವಿಕಾ ರಾಣಿ ಮಾತ್ರ ಮುಡಿಬೇಕು ಅಂತ ಒಂದು ಸಂಪ್ರದಾಯ ಇದೆ ನಮಗೆ ರಾಷ್ಟ್ರ ಪಕ್ಷಿ ರಾಷ್ಟ್ರ ಪುಷ್ಪ ಅಂತೆಲ್ಲ ಇದೆಯೋ ಅವರಿಗೂ ಹಾಗೆ ಇದೆ ಹಾಗೆ ಯಾವ ದುಂಬಿಗಳು ಆ ಹೂವಿನ ಮೇಲೆ ಕೂರಕ್ಕೆ ಬಿಡದಲೆ ಸೈನ್ಯ ಮಾಡುವ ಯುದ್ಧ ಮಾಡುವ ದುಂಬಿಯ ಹೆಸರು ಹಿಟೋಟೋಪಸ್ ಅಂತ ಆ ಹೂ ಆ ದುಂಬಿ ಹೋದರೆ ಮಾತ್ರ ಆ ಹೂ ತನ್ನ ಪಕಳಗಳನ್ನು ತೆರೆದು ಪ್ರೀತಿಸುತ್ತೆ ಆ ದುಂಬಿಯ ಹೆಸರು ಶ್ರೀನಗರ ಕಿಟ್ಟಿ ಚೆನ್ನಾಗಿ ಅಕಸ್ಮಾತ್ ಮಳೆಗೆ ಬಂದಾಗ ಒಂದೊಂದು ಸಲ ಈ ಹೂವಿನ ನೇಚರ್ ಬದಲಾಗಿ ತನ್ನದಲ್ಲದ ದುಂಬಿ ಬಂದರೆ ಒಳಗಡೆ ಹೋಗಿ ಬಿಟ್ರೆ ಆ ಹೂ ಹೀಗೆ ಹೋಗ್ಬಿಟ್ರೆ ಆ ಹೂ ತಾನು ಇಲ್ವಾಗುತ್ತೆ ಆ ಹತ್ತಿರ ಬಂದ ಗುಂಪಿನೂ ಇಲ್ವಾಗಿಸುತ್ತೆ ಜಗತ್ತಿಗೆ ಅತ್ಕೃಷ್ಟ ಮಕರಂದವನ್ನು ಬಿಟ್ಟೋಗುತ್ತೆ ಆ ಮಕರಂದದ ಹೆಸರು ಸಂಜು ಬಿಡ್ಸ್ ಗೀತಾ ಭಾಗ ಎರಡು ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕೊಳ್ಳಿ ಇನ್ ಮೂರ್ ದಿನ ಇದೆ ಸಿನಿಮಾ ಒಂದು ವರ್ಷಾಂತ್ಯಕ್ಕೆ ಎರಡು ಸೂಪರ್ ಡಿಪ್ಪ ಕೊಟ್ಟು ಹಿಟ್ ಕೊಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಕಳಿಸ್ಕೊಟ್ಟಿದ ವರ್ಷದ ಆರಂಭಕ್ಕೆ ಮೊಟ್ಟ ಮೊದಲ ಕನ್ನಡ ಸಿನಿಮಾ ಸಂಜು ಬೆಳ್ಸಿ ಟೂ ಬರ್ತಾ ಇದೆ ನಿಮ್ಮೆಲ್ಲರ ಪ್ರೀತಿ ಇರಲಿ ಯಾರೇ ಬರಲಿ ಕನ್ನಡ ಸಿನಿಮಾದ್ರೆ ಥಿಯೇಟ್ರಾಗಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಇವಾಗ ಒಂದು ಬೈಕ್ ನೋಡಿದ್ರೆ ನಾನು ಬೆಳಿಗ್ಗೆಯಿಂದ ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ ಈ ಸಿನಿಮಾಗೊಬ್ರು ಉದೇಶಿದ್ರೆ ಅವರ ಹೆಸರು ಬಾಶಾ ದೀತ ಸುದೀಪ್ ಚೆನ್ನಾಗಿ ಹೋಗಿ ಹೋಗುತ್ತೆ ತುಂಬಾ ವಿಶ್ ಮಾಡಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ ಹೊಸ ವರ್ಷಕ್ಕೆ ಬರ್ತಾ ಇರುವ ಮೊದಲ ವರ್ಷ ಹೊಸ ಕಾಪಿ ಈ ಸಿನಿಮಾ ಗೆಲ್ಲೋ ಮುಖಾಂತರ ಕನ್ನಡದ ಮೈಲಿ ಕನ್ನಡದ ಒಂದು ಹೊಸ ಇತಿಹಾಸ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರಂಭ ಆಗಲಿ ಅಂತ ನಿಮ್ಮನ್ನೆಲ್ಲ ಕೇಳಿಕೊಳ್ತಾ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಲಭ್ಯವಾಗ